ತಗಡೂರು ರಾಮಚಂದ್ರರಾವ್ ಕಾಲುವೆಯ ಉಪಕಾಲುವೆಗಳು ಸಂಪೂರ್ಣವಾಗಿ ಮುಚ್ಚಿ ಹೋಗಿದ್ದು ರೈತರ ಜಮೀನುಗಳಿಗೆ ನೀರು ಸರಾಗವಾಗಿ ಬರುತ್ತಿಲ್ಲ. ಇದರಿಂದ ರೈತರು ಬೆಳೆದ ಬೆಳೆಗಳಿಗೆ ನೀರು ಸಿಗದೆ ತೊಂದರೆ ಅನುಭವಿಸುವಂತಾಗಿದೆ ಎಂದು ಕಿರುಗುಂದ ಗ್ರಾಮದ ರೈತರು ಮಾಜಿ ಶಾಸಕ ಹಾಗೂ ಆಶ್ರಯ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರಲ್ಲಿ ಮನವಿ ಮಾಡಿದರು. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಕಿರುಗುಂದ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ರೈತರು ಸಾರ್ವಜನಿಕರ ಮನವಿಗಳನ್ನು ಸ್ವೀಕರಿಸಿ ಅವರು ಮಾತನಾಡಿದರು.
ಕ್ರಿಸ್ತನು ಗ್ರಾಯಕ್ಕೆ ಕೊಂಡ ಜನಾಂಗವಿದೇವೆ ರಾಜನ ಚಿತ್ತಕ್ಕೆ ಒಪ್ಪಾಲಿ ದಾಸರ ಸೇವೆ.
ಒಂದಷ್ಟು ಜನಕ್ಕೆ ಬರ್ತಾ ಇಲ್ಲ. ರಾಜ್ಯದಲ್ಲಿ ಸುಮಾರು ಮೂರ್ ಲಕ್ಷ ಜನಕ್ಕೆ ಬಂದಿಲ್ಲ, ಒಂದು ಕೋಟಿ ನಾಲ್ಕು ಲಕ್ಷ ಜನಕ್ಕೆ ಬಂದಿದೆ, ಮೂರ್ ಲಕ್ಷ ಜನಕ್ಕೆ ಬಂದಿಲ್ಲ. ಅದನ್ನ ಅಧಿಕಾರಿಗಳು ನೋಡ್ತಾ ಇದ್ದಾರೆ, ಏನಕ್ಕೆ ಬರ್ತಾ ಇಲ್ಲ, ಯಾವ ಕಾರಣಕ್ಕೆ ಬರ್ತಿಲ್ಲ ಅಂತ ಎಲ್ಲ ನೋಟ್ ಮಾಡ್ಕೊಂಡು ನಿಧಾನಕ್ಕೆ ಬಗೆಹರಿಸಿ ಎಲ್ಲರಿಗೂ ಬರೋಂಗ್ ಮಾಡ್ತಾರೆ. ಸ್ವಲ್ಪ ತಾಳ್ಮೆಯಿಂದ ಎಲ್ಲರಿಗೂ ಬರುತ್ತೆ. ಈಗ ಅದಕ್ಕೆ ಏನ್ ಮಾಡ್ಬೇಕು ಮಾಡಿಸಿ. ಇವಾಗ ಅಷ್ಟೊಂದು ಹಣ ಖರ್ಚು ಮಾಡಿ ಕಾಲುವೆಗಳು ನಿರ್ಮಾಣ ಮಾಡಿರ್ತೀವಿ, ನೀರೇ ಬರ್ಲಿಲ್ಲ ಅಂತಂದ್ರೆ ರೈತರ ಅಷ್ಟೊಂದು ಹಣ ಖರ್ಚು ಮಾಡಿ ಏನ್ ಪ್ರಯೋಜನ? ನೀವು ಅವಾಗ ಅವಾಗ ಇನ್ಸ್ಪೆಕ್ಟ್ ಮಾಡಿ ಯಾತಕ್ಕೆ ಕಾಲುವೆಗಳು ಹೋಗ್ತಿಲ್ಲ ನೋಡ್ಬೇಕು, ಹೂಳು ತುಂಬಿದ್ರೆ ತೆಗಿಸ್ಬೇಕು, ಜಂಗಲ್ ಕಟ್ಟಿಂಗ್ ಆಗ್ಬೇಕಾಗಿದ್ರೆ ಮಾಡಿಸ್ಬೇಕು, ಅದೆಲ್ಲ ಮಾಡಿಸಿ. ಇವಾಗ ಇವಾಗ ಅದನ್ನ ನೋಡಿ ಮಾಡಿಸಿ. ಪ್ರತಿ ಬಾರಿ ಸಿದ್ದರಾಮಯ್ಯ ವರ್ಣ ಕ್ಷೇತ್ರದ ಗೆದ್ದಾಗಲ್ಲ ಅವ್ರಿಗೆ ಒಳ್ಳೆ ಸ್ಥಾನ ಸಿಕ್ಕಿದೆ. ಈ ಬಾರಿ ಮತ್ತೆ ಅವ್ರು ಮುಖ್ಯಮಂತ್ರಿಗಳಾಗಿದ್ದಾರೆ. ಅದಕ್ಕೆ ಅವ್ರು ಮುಖ್ಯಮಂತ್ರಿಗಳಾಗಿದ್ದಾರೆ, ಅದಕ್ಕೆ ನೀವೆಲ್ಲರೂ ಕೂಡ ಕಾರಣ ಆಗಿದ್ದೀರಿ. ಹಾಗಾಗಿ ನಿಮ್ಮೆಲ್ಲರಿಗೂ ನಾನು ಮೊದಲು ತಲೆಬಾಗಿ ಕೃತಜ್ಞತೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಹಾಕಿಸ್ಕೊಡ್ತೇನೆ. ಸೊ ಜಾಗ ಅಂತ ಹೇಳಿದ್ದಾರೆ. ಹಾಗಾಗಿ ಸಮುದಾಯ ಭವನ, ಕ್ರೈಸ್ತ ಸಮುದಾಯ ಭವನಕ್ಕೂ ಕೂಡ ನಾನು ಅನುದಾನ ಹಾಕಿಸ್ಕೊಡ್ತೇನೆ. ನಿಮ್ಮ ಎಲ್ಲ ಕೆಲಸಗಳನ್ನ ಮಾಡ್ಕೊಡ್ಬೇಕಾಗಿದ್ದು ನಮ್ಮ ಆದ್ಯ ಕರ್ತವ್ಯ ಆಗಿದೆ. ಆ ಕೆಲಸ ಮಾಡ್ಕೊಡ್ತೀನಿ ಅಂತ ಮತ್ತೊಮ್ಮೆ ನಿಮ್ಗೆ ಭರವಸೆ ಕೊಟ್ಟು ನಮ್ಮೆಲ್ಲರಿಗೂ ಕೂಡ ನಮ್ಮ ತಂದೆಯವರಿಗೋಸ್ಕರ ಪ್ರಾರ್ಥನೆ ಮಾಡಿದ್ರೆ ನಮ್ಮೆಲ್ಲ ಕ್ರೈಸ್ತ ಬಾಂಧವರು ಮತ್ತೊಮ್ಮೆ ನಾನು ಕೃತಜ್ಞತೆ ಸಲ್ಲಿಸಿ ನಾನು ಮಾತು.